ಈ ಡಿಗ್ರಿಯಲ್ಲಿ ಒಬ್ಬ, PUC ಅಲ್ಲಿ ಒಬ್ಬ, 10th ಅಲ್ಲಿ ಒಬ್ಬ, ಬಸ್ ಸ್ಟ್ಯಾಂಡ್ ಒಬ್ಬನು, ಎಲ್ಲ ಒಬ್ಬ ಮಾಡ್ತಾರೆ.
Hey guys, welcome back to Mr Allrounder17 YouTube channel. ನಾನು ನಿಮ್ಮ ಪ್ರಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಈ ಪ್ರೆಸೆಂಟ್ ಜನ್ರೇಷನ್ ಅಲ್ಲಿ ಪ್ರೀತಿ ಅಂದ್ರೆ ಹೆಂಗಿರುತ್ತಂದ್ರೆ, ಬೆಳಗ್ಗೆ ಸ್ಟಾರ್ಟ್ ಆಗಿ ರಾತ್ರಿ ಎಂಡ್ ಆಗ್ಬಿಡುತ್ತೆ. ಕೆಲವೊಂದು ಪ್ರೀತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲೇ ಎಂಡ್ ಆಗ್ಬಿಡುತ್ತೆ. ಇನ್ನು ಕೆಲವೊಂದು ಪ್ರೀತಿ ಹೆಂಗಂದ್ರೆ, ಮದುವೆ ಆಗ್ತಾರೆ, ಇಬ್ರು ತುಂಬಾ ಇಷ್ಟಪಟ್ಬಿಟ್ಟು ಮದುವೆ ಆಗ್ತಾರೆ, ಮನೇಲೂ ಕೂಡ ಹೋಗ್ತಾರೆ. ಮದುವೆ ಆದ್ಮೇಲೆ ಮತ್ತೆ ಡಿವೋರ್ಸು, ನೀನ್ ಇಷ್ಟ ಆಗಿಲ್ಲ ನಾನು ಇಷ್ಟ ಆಗಿಲ್ಲ ಅಂತ ಆ ಥರ ಪ್ರೀತಿ ಇರುತ್ತೆ. ಇನ್ನೂ ಒಂಥರ ಪ್ರೀತಿ ಇರುತ್ತೆ, ತಂದೆ ತಾಯಿಗಳು ಇಷ್ಟ ಇರಲ್ಲ, ಇಬ್ಬರನ್ನು ಬಿಟ್ಟು ಓಡಿ ಓಡಿ ಬಂದು ಬೇರೆ ಕಡೆ ಅವ್ರಿಗೆ ತಂದೆ ತಾಯಿಗೆ ವಿರೋಧ ಆಗಿ ಮದುವೆ ಆಗಿರ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ಸಕ್ಸಸ್ ಆದವ್ರಿಗಿಂತ ಫೇಲ್ಯೂರ್ ಆದವರೇ ಜಾಸ್ತಿ. ಈ ಪ್ರೀತಿಯಲ್ಲಿ ಸಕ್ಸಸ್ಫುಲ್ ಅಂದ್ರೆ ಈ ಜೀವನ ನಡೆಸ್ತಾ ಇರ್ತಾರಲ್ಲ, ಅದಕ್ಕೆ ಸಕ್ಸಸ್ಫುಲ್ ಅಂತಾರೆ. ಈ ಪ್ರೀತಿ ಮಾಡಿ ಮದುವೆ ಆಗ್ಬಿಟ್ಟು ಮತ್ತೆ ಬಿಟ್ಟು ಬರ್ತಾರಲ್ಲ, ಅದಕ್ಕೆ ಪ್ರೀತಿ ಅನ್ನಲ್ಲ, ಓಕೆನಾ? ಅದಕ್ಕೊಂದು ಅರ್ಥ ಇದೆ, ಅದನ್ನ ನಾನು ಹೇಳಕ್ ಇಷ್ಟಪಡಲ್ಲ, ಅದಕ್ಕೆ ಆ ಅರ್ಥ ಅಂತಾರೆ. ಅದ್ರಲ್ಲೂ ಕೂಡ 90% ಈ ತರ ಕ್ಯಾನ್ಸಲ್ ಆದ್ರೆ ಇನ್ನು 10% ಮಾತ್ರ ಸಕ್ಸಸ್ಫುಲ್ love ಸ್ಟೋರಿ ಇದೆ. ಆದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ಫ್ರೆಂಡ್ ಗುರು ಅಂತ, ಅವರು ಕೂಡ ಒಂದು 2 ಇಯರ್ ಇಂದ ಒಂದು ಹುಡುಗಿನ ಇಷ್ಟಪಟ್ಟು love ಮಾಡಿ ಮನೇಲೂ ಕೂಡ ಒಪ್ಪಿಲ್ಲ, ಆದ್ರೂ ಕೂಡ ಮದುವೆ ಆಗಿದ್ದಾರೆ. ಮದುವೆ ಆಗಿ ಹಿಂಗೆ 2-3 ವರ್ಷ ಆಯ್ತು. ಇವಾಗ ಅವ್ರ ಲೈಫ್ ತುಂಬಾ ಚೆನ್ನಾಗಿದೆ, ತಂದೆ ತಾಯಿ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು, ಹಿಂಗೆ ಅವ್ರು ಮುಂದುವರ್ಕೊಂತ ಹೋಗ್ಲಿ. ಅದಕ್ಕಿಂತ ಸಕ್ಸಸ್ಫುಲ್ love ಸ್ಟೋರಿ ಅಂದ್ರೆ ಇನ್ನೊಂದು ನಮ್ಮ ಮನೇಲೇ ಇದೆ. ನಮ್ಮ ಮಾವನ ಹೆಸರು ಬಸವರಾಜ್ ಅಂದ್ಬಿಟ್ಟು, ಅವ್ರು ರೇಣುಕಾ ಅನ್ನೋರ್ನ ಇಷ್ಟಪಡ್ತಾರೆ. ಮೋರ್ ದೆನ್ 15 ಇಯರ್ love ಅವ್ರದ್ದು, 15 ವರ್ಷಗಳ ಪ್ರೀತಿ. ಮತ್ತೆ ಒಂದಾದ್ರು ಮದುವೆ ಆದ್ರು, ಇವಾಗ ಮಕ್ಕಳಿದ್ದಾರೆ. ಈ ತರ ಪ್ರೀತಿಗಳು ಇರುತ್ತೆ. ಆ ತರ ಪ್ರೀತಿ ನೋಡೋದು ತುಂಬಾನೇ ಅಪರೂಪ ಈಗಿನ ಜನ್ರೇಷನ್ ಅಲ್ಲಿ. ಹಾಗೆ ಈಗಿನ ಕಾಲದಲ್ಲಿ ಪ್ರೀತಿ ಅಂದ್ರೆ ಏನು, ಪ್ರೀತಿಯಲ್ಲಿ ಮೋಸ ಮಾಡೋ ಹುಡುಗರ ಹುಡುಗಿರ, ಅದ್ರ ಬಗ್ಗೆ ಕೇಳ್ಕೊಂಬರೋಣ ಇವಾಗಿನ ಯುವಕರಲ್ಲಿ ಯುವತಿಯಲ್ಲಿ. ಬನ್ನಿ ಹೋಗೋಣ. ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಕಾರ್ತಿಕ್ ಅವರೇ, ನಮ್ದೊಂದು ಪ್ರಶ್ನೆ, ಪ್ರೀತಿಯಲ್ಲಿ ಮೋಸ ಮಾಡೋದು ಹುಡುಗಿರ ಹುಡುಗರ?
ನಮಗೂ ಯಾರು ಮಾಡಿಲ್ಲ, ನಾವು ಯಾರಿಗೂ ಮಾಡಿಲ್ಲ, ಪ್ರೀತಿನೇ ಮಾಡಿಲ್ಲ, ಇನ್ನು ಗೊತ್ತಿಲ್ಲ ಅದು.
ಪ್ರೀತಿನೇ ಮಾಡಿಲ್ಲ. Really amazing. ಈ ಏನ್ PUC ಓದ್ತಾ ಇದಾರಾ ಈಗ? ಡಿಗ್ರಿ ಓದ್ತಿದಾರೆ. ಯಾರನ್ನು ಕೂಡ ಯಾರನ್ನು ಇಷ್ಟಪಟ್ಟಿಲ್ಲ ಅಂತಿದ್ದಾರೆ. ಒಬ್ರು ಕ್ರಶ್ ಆಗಿಲ್ವಾ?
ಕ್ರಶ್ ನಮ್ಮ ಹುಡುಗಿರೆಲ್ಲ ಕ್ರಶ್.
ನೀವು ಯಾರನ್ನು ಇಷ್ಟಪಟ್ಟಿಲ್ಲ?
ಇಷ್ಟಪಟ್ಟಿದ್ವಿ,
Wait a minute.
ಹುಡುಗಿರೇ ಮೋಸ ಮಾಡಿದ್ರು.
ಇವಾಗ ಒಬ್ಬ ಭಗ್ನ ಪ್ರೇಮಿ ಇದಾರೆ. ನಿಮ್ಮ ಹೆಸರು?
ಪ್ರಶಾಂತ್.
ಅಂತವ್ರೆ. ನಿಮ್ ಪ್ರಕಾರ ಹುಡುಗಿರ್ ಜಾಸ್ತಿ ಮೋಸ ಮಾಡ್ತಾರ, ಹುಡುಗರು ಮೋಸ ಮಾಡ್ತಾರ?
ಮಗ್ನ ಪ್ರೇಮಿ.
ಹುಡುಗಿಯರೇ ಜಾಸ್ತಿ ಮಾಡೋದು.
ನಿಮ್ಮ ಅನುಭವ ಪ್ರಕಾರ ಯಾವ ತರ ಮೋಸ ಮಾಡ್ತಾರೆ ನಿಮ್ಗೆ?
ಯಾವ ತರ ಎಲ್ಲ ಜೊತೆಗೆ ಇರ್ಬೇಕಾದ್ರೆ ಚೆನ್ನಾಗಿರ್ತಾರೆ, ಎಲ್ಲ ಚೇಂಜ್ ಆಗ್ತಾರೆ.
ಸಿಚುವೇಶನ್ ತಕ್ಕಂಗೆ ಚೇಂಜ್ ಆಗ್ತಾರೆ.
ಈ ಡಿಗ್ರಿಯಲ್ಲಿ ಒಬ್ಬ, PUC ಅಲ್ಲಿ ಒಬ್ಬ, 10th ಅಲ್ಲಿ ಒಬ್ಬ, ಬಸ್ ಸ್ಟ್ಯಾಂಡ್ ಒಬ್ಬನು, ಎಲ್ಲ ಒಬ್ಬ ಮಾಡ್ತಾರೆ ಅವ್ರು.
ಏ ಹುಡುಗರೇ ಚಾಚಗಳು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏ ಹುಡುಗರು ಒಂದ ಹುಡುಗಿ ಟ್ರೂ ಆಗಿ ಮಾಡ್ತೀವಿ ನಾವು, ಮದುವೆ ಆಗ್ಬೇಕಂತಾನೆ ಇತ್ತು, ಅವಳು ಮೋಸ ಮಾಡಿದ್ಲು, ಏನೋ ಮಾಡಕ್ ಬರ.
ಮದುವೆ ಆಗ್ಬೇಕ, ತಾಳಿ ಕಟ್ಬೇಕಂದ್ರೆ ಇಷ್ಟ ಇರೋದು. ನಮ್ಮ ಮನೆ ಎಲ್ಲ ಹೇಳಿ ಒಪ್ಸಕ್ ರೆಡಿ ಆಗಿರ್ತೀವಿ. ಅವ್ರು ನೋಡಿದ್ರೆ ಕೈ ಕೊಟ್ಟು ಎಲ್ಲೇ ಹೋಗಿ ಅವನ ಜೊತೆಗೆ ಮಗ.
लिए समझ रहे हो?
ನಿಮ್ಮ ಹೆಸರು?
ಪೃಥ್ವಿ.
ಯಾವ್ರಿಂದ ಮಾತಾಡ್ತಿರೋದು?
ಹರಪನಹಳ್ಳಿ.
ಹರಪನಹಳ್ಳಿ. ಓಕೆ, ನಿಮ್ ಪ್ರಕಾರ ಪ್ರೀತಿಯಲ್ಲಿ ಮೋಸ ಮಾಡೋದು ಹುಡುಗಿರ ಹುಡುಗರ?
ಹುಡುಗಿಯರ್ ಸರ್.
ಯಾಕೆ ಹುಡುಗಿರ ಅಂತ ಹೇಳ್ತಾರೆ, ಕಾರಣ ಕೊಡ್ತೀರಾ?
ಸರ್, ಇದು ಹುಡುಗಿರು ಒಂಥರ, ಈಗಿನ ಜನರೇಷನ್ ಹುಡುಗಿರು ಒಂಥರ ಕಾಡ್ ಪಾರಿವಾಳ ಇದ್ದಂಗೆ. ಒಂದ್ ಈ ಕಾಳ ಇಲ್ಲಿ ಕಾಳ ಹಾಕಿರ್ ಇಲ್ಲಿ ಮೇಯ್ತಾವ್, ಇನ್ನೊಬ್ರು ಕಾಳ ಹಾಕದ್ ನೋಡ್ತಿರ್ತಾವ. ಹೌದಾ? ಅದಕ್ಕ ಒಂದ್ ಕಡೆ ಇರೋದಿಲ್ರಿ ಅದು. ಅದು ಅದೇ ಅದಕ್ಕಾಗಿ ಹುಡುಗಿಯರ್ ತಪ್ಪು.
ಸೊ ನಿಮ್ ಪ್ರಕಾರ ಹುಡುಗಿರೇ ಜಾಸ್ತಿ ಮೋಸ ಮಾಡೋದು ಪ್ರೀತಿಯಲ್ಲಿ?
ಹೌದು, ಪಕ್ಕ ಪಕ್ಕ ಹೌದು.
ನಿಮ್ಮ ಹೆಸರು?
ಅಫ್ರೀದಿ ಅಂತ.
ಅಫ್ರಿಯಾ ಅಂತ. ಯಾವೂರು?
ಇದೇ ಊರು.
ಓಕೆ, ನಿಮ್ ಪ್ರಕಾರ ಪ್ರೀತಿಲಿ ಮೋಸ ಮಾಡೋದು ಹುಡುಗರ ಹುಡುಗಿರ?
ನನ್ನ ಪ್ರಕಾರ ಎಸ್ಪೆಷಲಿ ಹುಡುಗಿಯರೇ ಮಾಡ್ತಾರೆ.
ಹೆಂಗಂತ ಹೇಳ್ತೀರಾ?
ಹೆಂಗಂದ್ರೆ ಒಬ್ಬನ ಬ್ಯಾರ್ಯಾರು ಮತ್ತೆ ಚೆನ್ನಾಗಿ ಸಿಕ್ಕರೆ ಅವನ್ಕಿಂತ ಅವ್ರ ಕಡೆ ಹೋಗ್ಬಿಡ್ತಾರೆ.
ಅನುಭವನ?
ಅಯ್ಯ, ಅನುಭವ ಏನಿಲ್ಲ, ಹಂಗೆ ಹೇಳ್ತಾರಲ್ಲ ಫ್ರೆಂಡ್ಸ್ ಅದೇ.
ನನ್ನ ಹೆಸರು ಮನೋಜ್ ಅಂತ.
ಯಾವರು?
ಇಲ್ಲಿ ಹರಪನಹಳ್ಳಿ.
ಓಕೆ ಸರ್, ಪ್ರೀತಿಲಿ ಮೋಸ ಮಾಡೋದು ಹುಡುಗರ ಹುಡುಗಿರ?
ಹುಡುಗಿರು.
ಹೆಂಗಂತ ಹೇಳ್ತೀರಾ?
ಯಾಕಂದ್ರೆ ಹುಡುಗಿರು ದುಡ್ಡು ಇರೋ ಮಟ್ಟ ಹುಡುಗನ ಜೊತೆ ಇರ್ತಾರೆ, ಒಬ್ಬನ ಜೊತೆ. ಇನ್ನೊಬ್ಬನ ಜೊತೆ ದುಡ್ಡು ಅವನ ಜೊತೆ ಭಾಳ ಇತ್ತಂದ್ರೆ ಅವನ ಜೊತೆ ಹೋಗ್ತಾರೆ. ನಮ್ಮ ಹತ್ರ ಖಾಲಿ ಆತಂದ್ರೆ ನಮ್ಮ ಹತ್ರ ಬರಲ್ಲ.
ಸೊ ಇವಾಗಿನ ಜನರೇಷನ್ ಹುಡುಗರಿಗೆ ಪ್ರೀತಿ ಮಾಡ್ಬೇಕಾ ಬೇಡವಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವಾಗಿನ ಜನ್ರೇಷನ್ ಒಳಗೆ ಪ್ರೀತಿ ಮಾಡಬೇಕು, ಮಾಡಿದ್ರೆ ಅದು ಸಿಗೋದು ನೂರಕ್ಕೊಬ್ರಿಗೆ ಅಂತ ನಾನು ಹೇಳ್ತೀನಿ.
ಸೊ ಇವಾಗ ನೀವು ಪ್ರೀತಿ ಮಾಡಿದ್ರಾ?
ಇಲ್ಲ, ನಾ ಯಾರಿಗೂ ಮಾಡಿಲ್ಲ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಮತ್ತೆ ಹೇಗೆ ಹೇಳ್ತಾರೆ, ಅನುಭವದ ಮಾತಂತ ಕಾಣಿಸುತ್ತೆ ನೀವು ಹೇಳೋದೆಲ್ಲ ನೋಡಿದ್ರೆ.
ಅಣ್ಣ, ನಾವು ಪ್ರೀತಿ ಮಾಡಿದ್ರೆ ನಮಗೆ ಸಿಕ್ಕಿಲ್ಲ ಅಣ್ಣ. ಹಾಗಾಗಿ ನಮ್ಮ ಪ್ರೀತಿ ಯಾರಿಗೂ ಮಾಡಿಲ್ಲ.
ನಮ್ಮ ಹೆಸರು ಹನುಮಂತ್ ಅಂತಂದು.
ಯಾವರು?
ಅರ್ಶನಾಳ್ ಅಂತಂದು.
ಈ ಪ್ರೀತಿಲಿ ಜಾಸ್ತಿ ಮೋಸ ಮಾಡೋ ಹುಡುಗಿರ ಹುಡುಗರ?
ಹುಡುಗಿರಣ ಮೋಸ ಮಾಡೋದು ಜಾಸ್ತಿ.
ಯಾಕಂತ ಹೇಳ್ತೀರಾ?
ಯಾಕಂತಂದ್ರೆ ಅವ್ರಿಗೆ ಈಗ ಓದ್ತಾ ಇರ್ತಾರೆ. ಈಗ SLC ಹುಡುಗಿಯರು ಈಗ ಏನ್ ಮಾಡ್ತಾರೆ, SLC ಅಥವಾ PUC ಅವ್ರಿಗೆ ಒಂದ್ ಟೈಮ್ ಪಾಸ್ಗೆ ಒಂದ್ ಹುಡುಗ ಬೇಕು. ಬಕ್ರ ಅಂದ್ರೆ ಅವ್ರಿಗೆ ದುಡ್ಡು ಕೊಡಕ್ಕಾಗ್ಲಿ ಖರ್ಚಿಗೆ ಆಗ್ಲಿ ಏನಾರ ಹೆಲ್ಪ್ಗೆ ಆಗಿ ಒಬ್ರು ಬೇಕು ಅಂತ ಒಂದು ಹುಡುಗನ್ನ ಯೂಸ್ ಮಾಡ್ಕೊಂಡು ಅವ್ನು ಇರೋ ಬರೋ ಎಲ್ಲ ಖರ್ಚು ಮಾಡ್ಸ್ಕೊಂಡು ಆ ಹುಡುಗನ್ ಲಾಸ್ಟ್ಗೆ ನೀನ್ ಯಾರನ್ನ ಗೊತ್ತಿಲ್ಲ ಅನ್ನೋ ಲೆಕ್ಕ ಕೇಳಿ ಪಾಪ ಎಣ್ಣೆ ಕುಡಿಯೋ ಪರಿಸ್ಥಿತಿ ತಂದ್ರ.
ನಿಮಗೂ ಅನುಭವ ಆಗಿದೆ ಪ್ರೀತಿಲಿ?
ನನಗೆ ಅನುಭವ ಆಗಿದೆನಾ ಅಂದ್ರ ಹೆಲ್ಪ್ ತಗೊಂಡ್ಲು, ಹೆಲ್ಪ್ ತಗೊಂಡು ನನಗೆ ಮೋಸ ಮಾಡಿ ಹೋದ್ಲು. ಇಲ್ಲಿವರೆಗೆ ಆದ್ರೂ ಒಂದು ಫೋನ್ ಅಲ್ಲ ಏನಿಲ್ಲ. ಅವಳನ್ನ ನಾನು ಮಕ್ ಭೇಟಿ ಮಾಡಿಲ್ಲ. ಮಾಡಕ್ ಹೋದ್ರ ಯಾರಂತ ಗೊತ್ತಿಲ್ಲ ಅಂತ ಅಂದ್ಲು.
ಮತ್ತೆ ಅವ್ರು ರಿಟರ್ನ್ ಬಂದ್ರೆ ಸೇರಿಸ್ತೀರಾ?
ರಿಟರ್ನ್ ಬರಕ್ ಅವ್ರಿಗೆ ಚಾನ್ಸ್ ಇಲ್ಲ ಅಣ್ಣ. ಪ್ರೀತಿ ಬಗ್ಗೆ ಅಲ್ಲೇ ಹೋಗ್ಬಿಟ್ಟದ, ಇನ್ನೊಂದು ಬೆಂದು ಹೋಗ್ಬಿಟ್ಟದಲ್ಲ ಅಲ್ಲಿ ಬಗ್ಗೆ.
ಫೈನಲಿ ಪ್ರೀತಿ ಬಗ್ಗೆ ನಿಮ್ಮ ಒಪಿನಿಯನ್?
ಪ್ರೀತಿ ಅನ್ನೋದು ಒಂದು ಫೇಕ್ ಅಣ್ಣ. ಇದು ಅಂದ್ರೆ ಒಂದು ಮೋಸದ ಆದಿ ಪಯಣ ಅನ್ಬೇಕು. ಜೀವನಕ್ಕ ಒಂದು ಎಕ್ಸಾಂಪಲ್, ಎಕ್ಸಾಮ್ ಇದ್ದಂಗ ಇದು ಹುಡ್ರಿಗೆ.
ಎಲ್ರಿಗೂ ಹೇಳಿ, ಎಲ್ರಿಗೂ ಒಂದು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ಬೇಕಾ ಮಾಡಬಾರ್ದ ಹುಡುಗರು?
ಪ್ರೀತಿ ಮಾಡ್ಬೇಕಣ್ಣ, ಸಿನ್ಸಿಯರ್ ಮಾಡ್ಬೇಕು. ಈಗ ಬೇಕಾ ಬಿಟ್ಟಿ ಲವ್ ಮಾಡಿ ಟೈಮ್ ಪಾಸಿಗೋಸ್ಕರ ಅವ್ರ ಜೀವನ ಹಾಳು ಮಾಡಬಾರ್ದು ಅಂತ ಹೇಳೋದು ನಾನು. ಪ್ರೀತಿ ಮಾಡಿದ್ರ ಮದುವೆ ಆಗ್ಬೇಕು,
ಅದು ಹಂಗಿದ್ರೆ ಮಾತ್ರ ಮಾಡ್ಬೇಕು.
ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಕ್ ಹೋಗ್ಬಾರ್ದು.
ಅದ್ರ ಯಾವರು?
ರಮೇಶ್. ಹರಪನಹಳ್ಳಿ.
ಓಕೆ, ನಿಮ್ ಪ್ರಕಾರ ಪ್ರೀತಿಲಿ ಮೋಸ ಮಾಡೋದು ಹುಡುಗಿರ ಹುಡುಗರ?
ಹುಡುಗಿಯರು.
ಯಾಕಂತ ಹೇಳ್ತೀರಾ?
ಹುಡುಗಿಯರು ದುಡ್ಡು ಇರೋನ್ ಇಷ್ಟ ಪಡ್ತಾರೆ. ಅವ್ನ್ ಡ್ರೈವರ್ ಆದ್ರೂನು ಕೆಲವರು ಅವ್ನ್ ಡ್ರೈವರ್ ಅಂದು ಹಿಂದಕ್ ಸರಿತಾರೆ. ದುಡ್ಡು ಇದ್ದ ಅಂದ್ರೆ ಐತಲ್ಲ, ರಾಯಲ್ ಆಗಿದ್ರೆ ಅವರೇ ನಮ್ ಮುಂದಕ್ ಬರ್ತಾರೆ.
ಸೊ ನಿಮ್ ಪ್ರಕಾರ ಇವಾಗಿನ ಜನರೇಷನ್ ಹುಡುಗರು ಆಗಿರ್ಬೋದು ಹುಡುಗಿಯರು ಆಗಿರ್ಬೋದು, ಪ್ರೀತಿ ಮಾಡ್ಬೇಕಾ ಬೇಡವಾ?
ಮಾಡಬಾರ್ದಣ್ಣ, ದುಡ್ಡು ಮಾಡ್ಬೇಕು. ದುಡ್ಡು ಮಾಡಿದ್ರೆ ಇಡೀ ಜಗತ್ತನ್ನ ಆಳ್ತೀವಿ. ದುಡ್ಡು ಮಾಡಲ್ಲ ಅಂದ್ರೆ ನಾಯಿ ಸತಿ ಸಲಾಮ್ ಸತಿ ಹೊಡೆಯಲ್ಲ.
ಪ್ರೀತಿ ಮಾಡ್ಬೇಕು ಸರ್, ನಿಯತ್ತಿಂದ ಪ್ರೀತಿ ಮಾಡ್ತಾರಂದ್ರೆ ಮಾತ್ರ ಪ್ರೀತಿ ಮಾಡ್ಬೇಕು, ಇಲ್ಲ ಅಂದ್ರೆ ಪ್ರೀತಿ ಮಾಡಬಾರ್ದು.
ಕೆಲವು ಹುಡುಗಿಯರ್ ಅದು.
ಈಗ ದುಡ್ಡು ನಿಮ್ಮ ಹತ್ರ ಇತ್ತಂದ್ರೆ ಹುಡುಗಿಯರು ನಿಮ್ ಕಡೆ, ನಿನಗಿನ್ನ 10 ರೂಪಾಯಿ ಜಾಸ್ತಿ ಇತ್ತಂದ್ರೆ ನಮ್ ಕಡೆಗೆ. ಒಟ್ಟಿಗೆಲ್ಲ ನೋಡೋದು ಹುಡುಗಿರಾಗ್ಲಿ ಯಾರೇ ಆಗ್ಲಿ, ಒಟ್ಟು ದುಡ್ಡು ಯಾರ ಕಡೆ ಇರುತ್ತೋ ಅವ್ರ ಕಡೆಗೆ ಮಾತ್ರ ಅವ್ರ ಮದುವೆ. ದುಡ್ಡು ಮಾಡಿದವ್ನು ಮುದುಕ ಆಗಿರ್ಲಿ ಅವ್ನ ಮದುವೆ ಆಗ್ತಾರೆ. ಅದೇ ದುಡ್ಡು ಇಲ್ದ ಹುಡುಗ ಚೆನ್ನಾಗಿದ್ರೆ ಹ್ಯಾಂಡ್ಸಮ್ ಆಗಿದ್ರೆ ಅವನ್ನ ಮದುವೆ ಆಗಲ್ಲ. ಫಸ್ಟ್ ಆಫ್ ಆಲ್ ದುಡ್ಡು ಇರ್ಬೇಕು ಮನುಷ್ಯನಿಗೆ. ಮನುಷ್ಯನ್ ದುಡ್ಡು ಮಾಡ್ಯಾನಂದ್ರೆ ಮಾತ್ರ ಇದು ಮಾಡೋದು ಹುಡುಗಿಯರು.
ಮತ್ತೆ ನಿಮ್ಗೆ ಏನಾದ್ರು ಬ್ರೇಕಪ್ ಅನುಭವ ಏನಾಗಿದೆ?
ಏ ಅನುಭವ ಏನಲ್ಲ ಗುರು, ಒಂದ್ ಟೈಮ್ ಮಾಡಿದ್ರು. ಹಂಗಾಗಿ ಜಾಸ್ತಿ love ಅನ್ನೋದು ಯಾರು ಇಷ್ಟ ಪಡಲ್ಲ. ದುಡ್ಡು ಮಾಡ್ಬೇಕು, ದುಡ್ಡು. ಈಗಿನ ಟ್ಯಾಲೆಂಟ್ ಏನಂದ್ರೆ ದುಡ್ಡು ಮಾಡೋದು ಒಂದೇ ಮೈಂಡಲ್ಲಿ. ದುಡ್ಡು ಇದ್ದಂದ್ರೆ ಐತಲ್ಲ, ಹುಡುಗಿಯರು ಮುಂದಕ್ಕೆ ಹೋಗೋರು ನಮ್ ಹಿಂದಕ್ ಬರ್ತಾರೆ.
ಒಟ್ಟು ಟೋಟಲ್ ಅಲ್ಲಿ ಜೀವನದಾಗ ಪ್ರೀತಿ ಅನ್ನೋದ್ಕಿನ್ನ ಪ್ರೀತಿ ಅನ್ನೋದು ಎರಡು ಅಕ್ಷರ, ಹಣ ಅನ್ನೋದು ಎರಡು ಅಕ್ಷರ, ಎರಡು ದುಡ್ಡು ಹಣ ಎಲ್ಲ ಒಟ್ಟು ಎರಡು ಅಕ್ಷರನೇ ಬರೋದು.
ದುಡ್ಡು.
ಅದ್ರಲ್ಲಿ ಫಸ್ಟ್ ಬರೋದು ಎರಡು ಅಕ್ಷರ ಅನ್ನೋ ಹಣ. ಹಣ ಇತ್ತಂದ್ರೆ ಪ್ರೀತಿ ಅನ್ನೋದು ಹುಡುಕ್ಯಂತ ತಾನಾಗೆ ಬರುತ್ತೆ.
ಸೋಮು ಅಂತ.
ನಿಮಗೆ ಲವರ್ ಇದಾರಾ?
ಹಾ, ಇದ್ದಾರ.
ಕಂಟಿನ್ಯೂ ಇದಾರಾ?
ಹಾ, ಕಂಟಿನ್ಯೂ ಇದೆ.
ಯಾವ್ರವ್ರು?
ಅವ್ರದ್ದು ಕೊಟ್ಟೂರು.
ಕೊಟ್ಟಾರಾ? ಓಕೆ, ಇಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇದಾರೆ. ಓಕೆ, ಒಂದು ಪ್ರಶ್ನೆ ನಮ್ದು, ಪ್ರೀತಿಲಿ ಮೋಸ ಮಾಡೋದು ಹುಡುಗರ ಹುಡುಗಿರ?
ಹುಡುಗಿರು.
ಹೆಂಗೆ ಅಂತ ಹೇಳ್ತೀರಾ?
ಮದುವೆ ಅಂತ ಬಂದ್ಮೇಲೆ ಅಪ್ಪ ಮನೆಯಲ್ಲಿ ಒಪ್ಪಿಲ್ಲ, ಅಮ್ಮ ಒಪ್ಪಿಲ್ಲ ಅಂತ ಹೇಳಿ ಬ್ರೇಕಪ್ ಅಂತಾರೆ.
ಅಂದ್ರೆ ಮದುವೆ ಟೈಮ್ ವರ್ಗೂ ಚೆನ್ನಾಗಿರ್ತಾರ?
ಹಾ, ಮದುವೆ ಟೈಮಲ್ಲಿ ಚೆನ್ನಾಗಿರುತ್ತೆ. ಅಲ್ಲಿ ಮನೆಯಲ್ಲಿ ಒಪ್ಪಿಲ್ಲ ಅಂತೇಳಿ ಬ್ರೇಕಪ್ ಅಂತಾರೆ.
ನಿಮ್ದು ಬ್ರೇಕಪ್ ಆಗಿಲ್ಲ ಅಂತಾರೆ, ಇದು ಹೆಂಗ್ ಹೇಳ್ತೀರಾ?
ಇಲ್ಲ, ಮುಂದ್ಗಡೆ ಆಗ್ಬೋದು. ಇಲ್ಲ, ಅಮ್ಮ ಒಪ್ಪಿಲ್ಲ ಅಂತೇಳಿ, ಮನೆಯಲ್ಲಿ ಅಪ್ಪಾಜಿ ಒಪ್ಪಿಲ್ಲ ಅಂತೇಳಿ ಬ್ರೇಕಪ್ ಆದ್ರೆ ಆಗ್ಬೋದು.
मारो हमको, मारो हमको, जिंदा मत छोड़ो सालो।
ಓಕೆ, ಅಂತ ಪರಿಸ್ಥಿತಿ ನಿಮಗೆ ಬಂದ್ರೆ ಯಾವ ತರ ಲೀಡ್ ಮಾಡ್ತೀರಾ ನಿಮ್ ಲವ್ನ?
ಅದೇ ಮನೇಲಿ ಹೇಳ್ಕೊಳ್ತೀವಿ, ಅವ್ರ ಮನೇಲಿ ಅವ್ರು ಹೇಳ್ತಾರ, ಆದ್ರೆ ನಾವು ಹೇಳ್ತೀವಿ, ಒಪ್ಪಿಸ್ತೀವಿ ಮನೇಲಿ ಅವ್ರ ಅಪ್ಪ ಅಮ್ಮನ.
ಒಂದ್ ವೇಳೆ ಅವ್ರ ಅಪ್ಪ ಅಮ್ಮ ಒಪ್ಪಿಲ್ಲ ಅಂದ್ರೆ?
ಇಲ್ಲ, ನಮ್ಮ ಮನೆಯವರು ಅವ್ರ ಮನೆಯವರು ಕೂಡಿ ಮಾತಾಡ್ತೀವಿ.
ಅದಕ್ಕೂ ಒಪ್ಪಿಲ್ಲ ಅಂದ್ರೆ ಮುಂದೆ ಯಾವ ತರ ಇವಾಗಿನ ಜನರೇಷನ್ ನೋಡಿದಿರಲ್ವಾ?
ಹಾ, ನೋಡಿದ್ವಿ.
ಅಂದ್ರೆ ಆ ತರ ಮಾಡ್ತೀರಾ, ಓಡೋಗೋದಾಗಿರ್ಬೋದು ಈ ತರ?
ಓಡೋದೇನಿಲ್ಲ, ಮನೇಲಿ ಒಪ್ಪಿಸ್ತೀವಿ.
ಪಕ್ಕ ಒಪ್ಪಿಸ್ತೀರಾ? 100%?
ಹಾ, 100%.
ಆಕ್ಚುಲಿ ಇದು ಧೈರ್ಯ ಅಂದ್ರೆ ಹುಡುಗರಿಗೆ ಆಕ್ಚುಲಿ ಈ ಧೈರ್ಯ ಇರಬೇಕು. ಮನೇಲಿ ಒಪ್ಸೆ ಮದುವೆ ಆಗ್ತೀನಿ ಅನ್ನೋ ಧೈರ್ಯ ಇದ್ರೆ ಮಾತ್ರ ಪ್ರೀತಿ ಮಾಡ್ಬೇಕು. ಓಕೆ, ಅವ್ರನ್ನೇ ಕೇಳ್ಬಿಡೋಣ. ನಿಮ್ ಪ್ರಕಾರ ಇವಾಗಿನ ಜನರೇಷನ್ ಅಲ್ಲಿ ಹುಡುಗರು ಪ್ರೀತಿ ಮಾಡ್ಬೇಕಾ ಬೇಡವಾ?
ಮಾಡಬೇಕು, ಆದ್ರೆ ಈಗಿನ ಜನರೇಷನ್ ನೋಡಿದ್ರೆ ಬ್ರೇಕಪ್ ಬರೇ.
ಬರೇ ಬ್ರೇಕಪ್.
ಬೇರೆ ಬ್ರೇಕಪ್.